ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಇವತ್ತು ನಾವು ನೋಡಬಹುದು ಒಟ್ಟಾರೆಯಾಗಿ ನಮ್ಮ ಭಾರತ ತಂಡ ಒಂದು ಅದ್ಭುತವಾದಂತಹ USA ವಿರುದ್ಧ ಗೆದ್ದಿದ್ದಾರೆ. ಅಲ್ಲಿ ಗೆದ್ದ ನಂತರ ಮತ್ತೆ ಟ್ರಾನ್ಸ್ಫರ್ ಆಗಿದ್ದಾರೆ. ಎಲ್ಲಿ ಅಂದ್ರೆ ಸೂಪರ್ 8ಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ವೆಸ್ಟ್ ಇಂಡೀಸ್ ಹೋಗೋಕೆ ರೆಡಿ ಆಗಿದ್ದಾರೆ. ಇನ್ನೂ ಒಂದು ಪಂದ್ಯ ಬಾಕಿ ಇದೆ. ಅದು ಒಂದು ಕೆನಡಾ ವಿರುದ್ಧ ಕೊನೆಯ ಪಂದ್ಯ ಆಡ್ತಾರೆ. ಅಂದ್ರೆ 16ನೇ ತಾರೀಕಿಗೆ ಆಡ್ತಾರೆ. ಈ ಪಂದ್ಯ ನಮಗೆ ಇಂಪಾರ್ಟೆಂಟ್ ಆದಂತ ಪಂದ್ಯ ಅಂತೂ ಇಲ್ಲ. ಇವಾಗ ಆಗಲೇ ಆಲ್ರೆಡಿ ನಾವು ಕ್ವಾಲಿಫೈ ಆಗಿದ್ದೀವಿ. ಹಾಗಾಗಿ ನಾವು ಮುಂದಿನ ಪಂದ್ಯ ಮತ್ತೆ ಯಾರ್ಯಾರ ವಿರುದ್ಧ ಆಡ್ತೀವಿ ಸೂಪರ್ 8 ನಲ್ಲಿ ಅಂದ್ರೆ 24ನೇ ತಾರೀಕಿಗೆ ಫಿಕ್ಸು Australia ವಿರುದ್ಧ ಆಡ್ತೀವಿ. ಹಾಗೇನೆ ಬಾಂಗ್ಲಾದೇಶ್ ವಿರುದ್ಧ ಮತ್ತು ವಿರುದ್ಧ ಕೂಡ ಆಡೋದು ಫಿಕ್ಸ್ ಆಗಿದೆ. ಇನ್ನೂ ಡೇಟ್ ಕನ್ಫರ್ಮ್ ಆಗಿಲ್ಲ. ಅವರು ಇನ್ನೂ ಒಂದು ಪಂದ್ಯ ಆಡಬೇಕು. ಕ್ವಾಲಿಫೈ ಆದ ನಂತರ ಒಂದು ಕನ್ಫರ್ಮ್ ಆಗುತ್ತೆ. ಹಾಗೇನೆ Afghanistan ವಿರುದ್ಧ ಆಡ್ತೀವಿ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಮೂರು ತಂಡಗಳ ವಿರುದ್ಧ ನಾವು ಆಡ್ತೀವಿ. Australia, Afghanistan ಮತ್ತು ಬಾಂಗ್ಲಾದೇಶ್ ವಿರುದ್ಧ ಆಡೋಕೆ ಮತ್ತೆ ಸಜ್ಜಾಗಿದ್ದಾರೆ ನಾವು ಭಾರತ ತಂಡ. ನಮಗೆ ಒಂದು ಖುಷಿಯಾದಂತ ವಿಷಯ ಏನಪ್ಪಾ ಅಂದ್ರೆ, ಬಾಂಗ್ಲಾ ವಿರುದ್ಧ ಆರಾಮಾಗಿ ಗೆಲ್ತೀವಿ, Afghanistan ವಿರುದ್ಧ ಆರಾಮಾಗಿ ಗೆಲ್ತೀವಿ. ಒಂದೇ ಒಂದು ಪಂದ್ಯ ಡೇಂಜರ್ ಅಂದ್ರೆ Australia ವಿರುದ್ಧ ಗೆಲ್ಲುವುದು ಒಂದು ಅದ್ಭುತವಾದಂತ ಗೆಲ್ತೀವಿ. ಸ್ವಲ್ಪ ಮಟ್ಟದಾಗಿ ಕಷ್ಟ ಪಡಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ನಮ್ಮ ಭಾರತ ತಂಡ ಮೂರು ಪಂದ್ಯ ಆಡ್ತಾರೆ. ಗ್ಯಾರಂಟಿ ಹೇಳ್ತೀವಿ, ನಾವು ಸೆಮಿಫೈನಲ್ ಎಂಟ್ರಿ ಕೊಡ್ತೀವಿ ಸ್ನೇಹಿತರೆ. ಸೆಮಿಫೈನಲ್ ಅಲ್ಲಿ ಯಾರೇ ಬರ್ಲಿ ಧೂಳು ಚಟಾಕಿ ಮಾಡಕ್ಕಂತೂ ರೆಡಿ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ಸ್ಟ್ರಾಟಜಿ ಆಗಿದೆ. ಈಗಾಗಲೇ ಸೂಪರ್ 8 ನಲ್ಲಿ ನಮಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಎರಡು ತಂಡಗಳು ಒಂದು Afghanistan ಮತ್ತು ಬಾಂಗ್ಲಾದೇಶ್ ಕೂಡ ಒಂದು ನಾವು ಅವ್ರ ವಿರುದ್ಧ ಆರಾಮಾಗಿ ಗೆಲ್ತೀವಿ. ಆರಾಮಾಗಿ ಎರಡು ಪಂದ್ಯ ಗೆದ್ದರೆ ಸೆಮಿಫೈನಲ್ ಎಂಟ್ರಿ ಕೊಡ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾರ್ಯಾರು ಹೊರಗಡೆ ಹೋದ್ರು, ಯಾರ್ಯಾರು ಒಳಗಡೆ ಬಂದ್ರಪ್ಪ ಅಂತ ನೋಡ್ಬೇಕಾದ್ರೆ, ನಾವು ಎ ಗ್ರೂಪ್ ನಿಂದ ನೋಡ್ಬೇಕಾದ್ರೆ ನಮ್ಮ ಭಾರತ ತಂಡ ಕ್ವಾಲಿಫೈ ಆಗಿದ್ದಾರೆ. ಭಾರತದ ಜೊತೆಗೆ ಇನ್ನು USA ಮತ್ತು ಪಾಕಿಸ್ತಾನ ಫೈಟ್ ಮಾಡ್ತಾ ಇದಾರೆ. ಇವಾಗ ಐರ್ಲೆಂಡ್ ವಿರುದ್ಧ USA ಆಡ್ತಾರೆ. ಅವರು ಒಂದು ಗೆದ್ರೆ ಆರಾಮಾಗಿ ಮತ್ತೆ ಕ್ವಾಲಿಫೈ ಆಗ್ತಾರೆ ಸೂಪರ್ 8ಗೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಪಾಕಿಸ್ತಾನ ಮನೆ ಹೋಗ್ತಾ ಇದ್ದಾರೆ. ಎರಡು ಪಂದ್ಯ ಸೋತಿದ್ದಾರೆ. ಅದು USA Bharat ವಿರುದ್ಧ ಸೋತಿದ್ದಾರೆ. ಹಾಗಾಗಿ ಪಾಕಿಸ್ತಾನ ಇವಾಗ ಮನೆ ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ ಎ ಗ್ರೂಪ್ ನಿಂದ. ಹಾಗೇನೆ ಮತ್ ನೋಡ್ಬೋದು, ಒಟ್ಟಾರೆ ಡಿ ಗ್ರೂಪ್ ನಿಂದ ಯಾರ್ಯಾರು ಹೊರಗಡೆ ಹೋಗ್ತಾ ಇದ್ದಾರೆ. ಸೌತ್ ಆಫ್ರಿಕಾ, ಬಾಂಗ್ಲಾದೇಶ ಒಳಗಡೆ ಬರುವ ಸಾಧ್ಯತೆಗಳೆಲ್ಲ ಇದೆ. ಅಲ್ಲಿ ಶ್ರೀಲಂಕಾ ಮತ್ತು ಹೊರಗೆ ಹೋಗುತ್ತೆ ಅಂತ ಹೇಳ್ಬೋದು. ಆಲ್ರೆಡಿ ಹೊರಗಡೆ ಹೋಗಿದ್ದಾರೆ ಶ್ರೀಲಂಕಾ. ಹಾಗಾಗಿ ಬಾಂಗ್ಲಾದೇಶ, ಸೌತ್ ಆಫ್ರಿಕಾ ಡಿ ಗ್ರೂಪ್ ನಿಂದ ಒಂದು ಸೂಪರ್ 8ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗೇನೆ ಸಿ ಗ್ರೂಪ್ ನಿಂದ ನೋಡ್ಬೇಕಾದ್ರೆ ವೆಸ್ಟ್ ಇಂಡೀಸ್ ಮತ್ತು Afghanistan ಅವರು ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ ಹೊರಗಡೆ ಹೋಗಿದ್ಯಾರಪ್ಪ ಅಂದ್ರೆ ಡೇಂಜರ್ ಅಂತ ನ್ಯೂಜಿಲೆಂಡ್ ತಂಡ ಹೊರಗಡೆ ಹೋಗ್ತಾ ಇದ್ದಾರೆ ಸಿ ಗ್ರೂಪ್ ನಿಂದ. ಹಾಗೇನೆ ಡಿ ಗ್ರೂಪ್ ನಿಂದ ನೋಡ್ಬೇಕಾದ್ರೆ ಒಟ್ಟಾರೆಗೆ ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ. ಯಾರಪ್ಪ ಅಂದ್ರೆ Australia ಮತ್ತು Australia ಅಂತೂ ಇವಾಗ ಈಗ ಆಲ್ರೆಡಿ ಒಂದು ಕ್ವಾಲಿಫೈ ಆಗಿದ್ದಾರೆ. ಸ್ಕಾಟ್ಲೆಂಡ್ ಒಳಗಡೆ ಬಂದಿದ್ದಾರೆ. ಅವರು 5 ಪಾಯಿಂಟ್ ಇದೆ ಅವ್ರದ್ದು. ಇಂಗ್ಲೆಂಡ್ 2 ಪಾಯಿಂಟ್ ಇದೆ. ಮುಂದಿನ ರನ್ ರೇಟ್, ತುಂಬಾ ರನ್ ರೇಟ್ ನಿಂದ ಇಂಗ್ಲೆಂಡ್ ಗೆಲ್ಬೇಕಾಗುತ್ತೆ. ಅವಾಗ 5 ಪಾಯಿಂಟ್ ಆಗುತ್ತೆ. ಅಲ್ಲಿ ಸ್ಕಾಟ್ಲೆಂಡ್ ಸೋಲ್ಬೇಕಲ್ವಾ, ಸೋಲುತ್ತೆ ಅಂತ Australia ವಿರುದ್ಧ ಇದೆ. ಇದು ಸೋಲ್ತದೆ ಒಂದು ಬೇಕಂತ Australia ದವರು ಸೋತ್ರೆ ಇಂಗ್ಲೆಂಡ್ ಮನೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಇಂಗ್ಲೆಂಡ್ಗೆ ಒಂದು ಸಂಕಷ್ಟ, ಸ್ಕಾಟ್ಲೆಂಡ್ಗೂ ಒಂದು ಸಂಕಷ್ಟ ಇದೆ. ಇಬ್ಬರಲ್ಲಿ ಯಾರಾದ್ರೂ ಹೊರಗಡೆ ಹೋಗ್ತಾರೆ. ಹಾಗಾಗಿ ನಾವು ಭಾರತ ತಂಡಕ್ಕಂತೂ ಉಪಯೋಗಕ್ಕಿಲ್ಲ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಎ ಗ್ರೂಪ್ ನಿಂದ ಹೊರಗಡೆ ಹೋಗಿದ್ದು ಪಾಕಿಸ್ತಾನ, ಒಳಗಡೆ ಬರ್ತಾ ಇರೋದು ಯಾರಪ್ಪ ಅಂದ್ರೆ USA ಮತ್ತು ಭಾರತ ಒಳಗಡೆ ಬರ್ತಾ ಇದ್ದಾರೆ. ಸೂಪರ್ 8ಗೆ ಈ ರೀತಿಯಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಾವು ಭಾರತ ತಂಡ ಸೆಮಿಫೈನಲ್ ಎಂಟ್ರಿ ಕೊಡ್ತಾರ ಅಥವಾ ಕೊಡಲ್ಲ ಎಂಬ ಕಮೆಂಟ್ ಮಾಡ್ರಿ. ಆಲ್ರೆಡಿ ಈಗ ತಾನೆ ನಾವು ಸೂಪರ್ 8 ನಲ್ಲಿ Afghanistan, ಬಾಂಗ್ಲಾದೇಶ ಮತ್ತು Australia ವಿರುದ್ಧ ಆಡ್ತೀವಿ.
ನೋಡಿ ಸ್ನೇಹಿತರೆ, ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. Bye bye, take care.